ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ಅಪ್ಪು ಕೇಳ್ತಾ ಇರ್ತಾಳೆ ಕಲ್ಯಾಣ್ನ, ಹೌದು ಅದ್ರಲ್ಲಿ ರೆಕಾರ್ಡ್ ಆಗ್ತಿದ್ಯಾ ಪರ್ಫೆಕ್ಟ್ ಆಗಿ ಎಲ್ಲ ನೋಡು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಹುಲ್ ಸ್ವಪ್ನ ಜೊತೆ ಮಾತಾಡ್ತಾ ಇರ್ತಾನೆ. ಈಗ ನನ್ಗೆ ನಮ್ಮ ಮನೇಲಿ ತುಂಬಾ ಟೆನ್ಷನ್ ಆಗಿದೆ, ಮನೆಯಲ್ಲಿ ನನ್ಗೆ ಹೋಮ್ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ, ಹೊರ್ಗಡೆ ಎಲ್ಲ ಬರೋದಿಕ್ ಆಗಲ್ಲ, ನಮ್ಮ ಮನೇಲಿ ಹಠ ಹಿಡ್ದು ಕೂತಿದ್ದಾರೆ ನೀನು ಮದ್ವೆ ಆಗು ಅಂತ ಬೇರೆಯವ್ರನ್ನೆಲ್ಲ ಕರ್ಕೊಬಂದ್ ತೋರಿಸ್ತಾ ಇದ್ದಾರೆ. ಆದ್ರೆ ನನ್ಗೆ ಅವ್ರನ್ನೆಲ್ಲ ಇಷ್ಟ, ಅವ್ರನ್ನೆಲ್ಲ ಮದ್ವೆ ಆಗಕ್ ಇಷ್ಟ ಇಲ್ಲ, ನಿನ್ನೆ ಆಗ್ತೀನಿ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಹೇಗೋ ಅವ್ರು ಒಂದ ಕಾರಣದಿಂದ ಹೇಗೋ ನಿನ್ನ ಮದ್ವೆ ಗಂಡೆ ಎಲ್ಲ ಹುಡುಕ್ತಾ ಇದಾರಲ್ಲ, ನೀನ್ ಎಂತವಳು ಅಂತ ಗೊತ್ತಾರೆ, ಯಾರ್ ಮದ್ವೆ ಆಗ್ತಾರೆ ಅಂತ ಅವನ್ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಏನಾದ್ರೂ ಮಾಡು ರಾಹುಲ್ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಈ ಕಡೆ ರಾಜ್ ವಾಶ್ರೂಮ್ಗೆ ಹೋಗೋದಿಕ್ ಹೋಗ್ತಾ ಇರ್ತಾನೆ. ಕಾವ್ಯ ರಾಜ್ನ ಆಟ ಆಡಿಸ್ತಾ ಇರ್ತಾಳೆ. ಆ ಕಡೆ ಹೋಗಕ್ ಬಿಡ್ದಿರ ಆಟ ಆಡಿಸ್ತಾ ಇರ್ತಾಳೆ. ಅವನ್ಗೆ ಏಂತಕ್ಕೆ ಇವಳು ಈ ತರ ಮಾಡ್ತಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಾ ಹಾಗೆ ನಿಂತ್ಕೊಂಡಿರ್ತಾನೆ. ಸರಿ ಅಂದ್ಬಿಟ್ಟು ಹೊರ್ಗಡೆ ಬರ್ತಾನೆ. ನೋಡಿ ಅವಳು ಈಗಲ್ಲ ನಿನಗೆ ಇರು ಮಾಡ್ತೀನಿ ಅಂತ ಹಾಗೆ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಅವಳು ಖುಷಿ ಪಡ್ತಾ ಇರ್ತಾಳೆ ಕಾವ್ಯ. ಸರಿ ಅಂದ್ಬಿಟ್ಟು ಕಾವ್ಯ ರಾಜ್ನ ಆಟ ಆಡಿಸ್ತಾ ಇರ್ತಾಳೆ. ತುಂಬಾ ಅವನಿಗೆ ಉಸಿರು ಆಡಕ್ ಆಗ್ದಿರಾ ಟೆನ್ಷನ್ ಆಗ್ಬಿಡುತ್ತೆ, ಕೆಳಗ್ ಬಿದ್ದೋಗ್ಬಿಡ್ತಾನೆ. ಅವಳಿಗೆ ಏನಾಯ್ತು ಅಂತ ನೋಡ್ತಾಳೆ. ನೋಡಿದ್ರೆ ಉಸಿರಾಡಕ್ಕೆ ಆಗ್ತಾ ಇರಲ್ಲ, ತುಂಬಾ ತೊಂದ್ರೆ ಪಡ್ತಾ ಇರ್ತಾನೆ. ಆಗ ಕಾವ್ಯ ಅಲ್ಲಿರೋ ಏನಾಯ್ತು ಇವ್ರಿಗೆ, ಅಸ್ತಮಾ ಇದ್ಯಾ ಇವ್ರಿಗೆ ಅಂತ ಯೋಚನೆ ಮಾಡ್ತಾಳೆ. ಅವಳಿಗೆ ಶಾಕ್ ಆಗೋಗುತ್ತೆ. ಅವನು ಉಸಿರಾಡಕ್ಕಾಗ್ದಿರಾ ತುಂಬಾ ತೊಂದ್ರೆ ಪಡ್ತಾ ಇರ್ತಾನೆ. ಸರಿ ಅಂದ್ಬಿಟ್ಟು ಕಾವ್ಯ ಅದಕ್ಕೆ ಔಷಧಿ ಕೊಡ್ತಾ ಇರ್ತಾಳೆ ರಾಜ್ಗೆ. ಅವನು ಏನು ಮಾತಾಡ್ದಿರಾ ಸುಮ್ನೆ ಹಾಗೆ ಉಸಿರು ಎಳ್ಕೊಂತ ಕುತ್ಕೊಂಡಿರ್ತಾನೆ. ಆಗ ಕಾವ್ಯಂಗೆ ತುಂಬಾ ಬೇಜಾರಾಗುತ್ತೆ. ಅಯ್ಯೋ ನಾನು ಎಂತ ಹುಚ್ಚಿ ಕೆಲ್ಸ ಮಾಡ್ಬಿಟ್ಟೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವಳಿಗೆ ತುಂಬಾ ಬೇಜಾರಾಗಿ ಸಾರಿ ಅಂತ ಹೇಳ್ತಾ ಇರ್ತಾಳೆ. ಅವನೇನು ಮಾತಾಡ್ದಿರ ಹಾಗೆ ಸುಮ್ನೆ ಇರ್ತಾನೆ. ನಿಜವಾಗ್ಲೂ ಸಾರಿ ಅಂತ ಆಕ್ಷನ್ ಮಾಡಿ ತೋರಿಸ್ತಾ ಇರ್ತಾಳೆ. ಸರಿ ಅಂತ ರಾಜ್ ಸಹ ಆಕ್ಷನ್ ಮಾಡ್ತಾನೆ. ಈ ಕಡೆ ಅಪ್ಪು ಯೋಚನೆ ಮಾಡ್ತಾ ಕೂತಿದ್ದಾಳೆ. ಏನ್ ಮಾತಾಡ್ತಿದ್ದಾರೆ ಅಂತ ನಮಗ್ ಹೇಗ್ ಗೊತ್ತಾಗುತ್ತೆ, ಏನೋ ಅವ್ರ ಪ್ಲಾನ್ ಆಗ್ತಾ ಇದಾರೆ, ಪಕ್ಕ ಸ್ಕೆಚ್ ಆಗ್ತಿದ್ದಾರೆ ಅಂತ ಅಂತ ಇರ್ತಾಳೆ. ರಾಹುಲ್ ಮತ್ತೆ ಸ್ವಪ್ನ ಇಬ್ರು ಮಾತಾಡ್ತಾ ಕೂತಿರ್ತಾರೆ. ಹೇಗಾದ್ರೂ ಮಾಡಿ ಇದನ್ನ ವಿಡಿಯೋನ ನಮ್ಮ ಅಣ್ಣವ್ರಿಗೆ ತೋರಿಸ್ಲೇಬೇಕು ಅಂತ ಕಲ್ಯಾಣ್ ಹೇಳ್ತಾನೆ. ಸರಿ ಅಂದ್ಬಿಟ್ಟು ಅಲ್ಲಿಂದ ಸ್ವಪ್ನ ಮತ್ತೆ ರಾಹುಲ್ ಇಬ್ರು ಹೊರಟ್ಬಿಡ್ತಾರೆ. ಹೇಗಾಗಿ ಆಗ ಅಪ್ಪು ಕೇಳ್ತಾಳೆ, ತೋರ್ಸು ಯಾವ ತರ ಆಗಿದೆ ವಿಡಿಯೋ ನೋಡೋಣ ಅಂತ ಕೇಳ್ತಾ ಇರ್ತಾಳೆ. ಸರಿ ತಗೋ ನೋಡು ಅಂತ ಕಲ್ಯಾಣ್ ಕೊಡ್ತಾನೆ. ಆದ್ರೆ ಅದ್ರಲ್ಲಿ ನೋಡಿದ್ರೆ ಏನು ರೆಕಾರ್ಡ್ ಆಗಿರೋದಿಲ್ಲ. ಅದನ್ನ ನೋಡಿ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಏನ್ ಮಾಡಿದ್ಯಾ, ಏನೂ ಇಲ್ಲ ಇದ್ರಲ್ಲಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹಾ ಏನೂ ಇಲ್ವಾ, ಕೊಡಿಲಿ ನಾನು ನೋಡ್ತೀನಿ ಅಂತ ಕಲ್ಯಾಣ್ ನೋಡ್ತಾನೆ. ನೋಡಿ ಅಯ್ಯೋ ಅಪ್ಪು ನಾನ್ ಚಿಪ್ಪಾಕದೆ ಮರ್ತೋಗ್ಬಿಟ್ಟಿದೀನಿ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಏನ್ ಕೆಲ್ಸ ಮಾಡಿದ್ಯಾ, ನಮಗ್ ಸಿಕ್ಕಿದೊಂದ್ ಚಾನ್ಸ್ ಇದನ್ನು ಹೋಯ್ತು ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಈ ಕಡೆ ಅಪ್ಪು ಮತ್ತೆ ಕಲ್ಯಾಣ್ ಇಬ್ರು ಜಗಳ ಆಡ್ತಾ ಇರ್ತಾರೆ.
ಈ ಕಡೆ ಇನ್ನ ಪೂಜೆ ಸಮಾಪ್ತ ಆಗುತ್ತೆ. ಆಗ ರಾಜ್ಗೆ ಪುರೋಹಿತರು ಹೇಳ್ತಾರೆ, ಇನ್ನ ಇವತ್ತಿಗೆ ಮೌನವ್ರತ ಮುಗಿಯುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಪ್ಪ ಇನ್ನೇನ್ ಸಮಾಧಾನ ಆಯ್ತು, ಇನ್ನ ಮುಗ್ದೋಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಜ್. ಆವಾಗ ಪುರೋಹಿತರು ಇಟ್ಕೊಂಡು ಕಾವ್ಯ ಕೈ ಮತ್ತೆ ರಾಜ್ ಕೈನ ಇಬ್ರು ಇಟ್ಕೊಂಡ್ಬಿಟ್ಟು ನಾನ್ ಹೇಳ್ದಂಗೆ ಹೇಳಪ್ಪ ಅಂತೆಲ್ಲ ಹೇಳ್ತಾ ಇರ್ತಾರೆ ಪುರೋಹಿತರು. ಅವ್ರು ಹೇಳೋ ನಾನ ಈಗೆಂತ ಕೇಳ್ಬೇಕು ಅಂತ ಎಲ್ಲ ಕೇಳ್ತಾನೆ ರಾಜ್. ಅವ್ರು ಹೇಳ್ತಿರೋದಷ್ಟ್ ಕೆಲ್ಸ ಮಾಡು ಅಂತ ಅವ್ರ ಅಜ್ಜಿ ಹೇಳ್ತಾರೆ. ಸರಿ ಸರಿ ಅಜ್ಜಿ ಅಂತ ಅವನು ಪುರೋಹಿತರು ಹೇಳಿರೋ ತರ ಎಲ್ಲ ಹೇಳ್ತಾ ಇರ್ತಾನೆ. ನಾನ್ ಏನೇ ಆದ್ರೂ ನಿನಗೆ ನಾನ್ ಬೈಯೋದಿಲ್ಲ, ನಿನಗೇನ್ ಬಂದ್ರು ನನ್ ಕಷ್ಟ ನಾನ್ ನೋಡ್ಕೊಂತೀನಿ ಅಂತ ಎಲ್ಲ ಮದ್ವೆಲ್ ಪ್ರಮಾಣ ಮಾಡಿರೋದ್ನ ಇವಾಗೂ ಮಾಡ್ತಾ ಇರ್ತಾನೆ. ಏಂತಕ್ ಇವಾಗ ಇವೆಲ್ಲ ಮಾಡಿಸ್ತಾ ಇದ್ದೀರಾ ಅಂತ ಎಲ್ಲ ಕೇಳ್ತಾನೆ. ನಾನ್ ಹೇಳ್ದಷ್ಟ್ ಮಾಡಪ್ಪ, ಯಾಕಪ್ಪ ನೀನ್ ಈ ತರ ಆಡ್ತಾ ಇದ್ಯಾ, ನೀವು ಮದ್ವೆ ಆಗಿರೋ ಗಳಿಗೆ ಸರಿ ಇಲ್ಲ, ಹಾಗಾಗಿ ಈ ವ್ರತನ ಮಾಡ್ಸಿದೀನಿ ನಿಮ್ ಕೈಯಲ್ಲಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ ಪುರೋಹಿತರು. ಸರಿ ಅಂತ ರಾಜ್ ಅವ್ರು ಹೇಳ್ದಂಗೆ ಮಾಡ್ತಾ ಇರ್ತಾನೆ. ಈ ಕಡೆ ಸ್ವಪ್ನ ಮನೆಗ್ ಬಂದಿರ್ತಾಳೆ. ಆಗ ಕನಕ ಕೇಳ್ತಾಳೆ, ಏನು ನೀನ್ ಒಬ್ಳೆ ಬಂದಿದ್ಯಾ, ಅವಳೆಲ್ಲೋದ್ಲು ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ನಾನ್ ಮರ್ತೆ ಹೋಗ್ಬಿಟ್ಟಿದ್ದೀನಲ್ಲ, ನಾನು ಅಪ್ಪು ಅಲ್ವಾ ಇಬ್ರು ಹೋಗಿದ್ದು, ಅಯ್ಯೋ ನಾನೊಬ್ಳೆ ಬಂದ್ಬಿಟ್ನಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ ಇಬ್ರು ಒಟ್ಟಿಗೆ ಹೋದ್ರಿ, ನೀನೇನ್ ಒಬ್ಳೆ ಬಂದಿದ್ಯಾ ಅಂತ ಹೇಳ್ತಾ ಇರ್ತಾಳೆ ಕನಕ. ಆಗ ಅಪ್ಪು ಬರ್ತಾಳೆ. ಬಂದ್ಬಿಟ್ಟು ಏನೇ ನಿನ್ ಬಟ್ಟೆ ಎಲ್ಲ ಈ ತರ ಗಲೀಜಾಗಿದೆ ಅಂತ ಕೇಳ್ತಾರೆ. ಏನು ಇಲ್ಲ ಅಮ್ಮ, ಅಲ್ಲಿ ಜಾರ್ ಬಿದ್ದೋಗ್ಬಿಟ್ಟೆ, ಕೊಚ್ಚೆ ಒಳಗ್ ಬಿದ್ದಿದ್ದೆ ಅಂತ ಹೇಳ್ತಾಳೆ. ಹೌದಾ ಅಂತ ಆ ತರ ಏನಾಯ್ತು ಅಪ್ಪು ಅಂತ ಸ್ವಪ್ನ ಕೇಳ್ತಾಳೆ. ಹೌದು ಹೋಗಿದ್ದಲ್ಲ ನಿನ್ ಫ್ರೆಂಡ್ನ ಮೀಟ್ ಆಗ್ದ ಅವನ್ನ ಅಂತ ಹೇಳ್ತಾ ಇರ್ತಾಳೆ. ಹಾ, ಅವಳಿಗೆ ತುಂಬಾ ಶಾಕ್ ಆಗೋಗುತ್ತೆ. ಓ ಅವಳು ಅಲ್ವಾ, ಆ ಅವಳೆ ಅವಳೆ ಸಿಕ್ಕಿದ್ಲಾ ಮಾತಾಡ್ದ ಅಂತ ಕೇಳ್ತಾ ಇರ್ತಾಳೆ. ಇನ್ನು ಅವರೆಲ್ಲ ಒಳಗಡೆ ಹೊರಟಿರ್ತಾರೆ. ಈ ಕಡೆ ರುದ್ರಾಣಿ ಮತ್ತೆ ಅವರಮ್ಮ ಇಬ್ರು ಮಾತಾಡ್ತಾರೆ. ಹೇಗೋ ಅವ್ರಿಬ್ಬರನ್ನ ಒಂದ್ ಮಾಡ್ತಾ ಇದೀವಿ, ಇದೇ ಲಾಸ್ಟ್ ಪ್ರಯತ್ನ ಮಾಡ್ಬಿಡೋಣ ಅಂತ ಎಲ್ಲ ಯೋಚನೆ ಮಾಡಿ ಈ ಕಡೆ ಬರ್ತಾರೆ. ಬಂದ್ಬಿಟ್ಟು ಯಾಕ್ ರಾಜ್ ಇನ್ನು ಮಲ್ಗೆ ಇಲ್ಲ, ಹೋಗಿ ಮಲ್ಕೊಳಂಗಿದ್ರೆ ಮಲ್ಕೋ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಮಲ್ಕೋಬೇಕು ಅಂತ ಅನ್ನಿಸ್ತಿದೆ ಅಜ್ಜಿ, ಆದ್ರೆ ಇವಳು ಇದ್ದಾಳಲ್ವಾ ಏನ್ ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಕರ್ಕೊಂಡೋಗು, ನಿನ್ ರೂಮಲ್ಲಿ ಹೋಗಿ ಮಲ್ಕೋ ಹೋಗು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಹಾ, ಆಗ ಅಪರ್ಣ ಬಂದ್ಬಿಟ್ಟು ಏನೋ ಅವಳನ್ನ ಕರ್ಕೊಂಡೋಗೋದ ರೂಮ್ ಒಳಗೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಅಪರ್ಣ ಹೇಳ್ತಾ ಇರ್ತಾಳೆ, ಯಾಕ ಅಪರ್ಣ, ಅವ್ರ ಹೆಂಡ್ತಿ ಅಂತ ಅವ್ನು ಒಪ್ಕೊಂಡ್ಮೇಲೆ ಎಲ್ಲಾದ್ರೂ ಕರ್ಕೊಂಡ್ ಹೋಗ್ತಾನೆ, ನಿನಗೇನು ಅಂತ ಎಲ್ಲ ಅವ್ರ ಅಜ್ಜಿ ಅವ್ರ ಅತ್ತೆ ಹೇಳ್ತಾ ಇರ್ತಾರೆ. ಕಾವ್ಯ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಅಲ್ಲಿರೋರೆಲ್ಲ ಹೋಗು ರಾಜ್, ಕರ್ಕೊಂಡೋಗು, ಮಲ್ಕೊಳ್ಳಿ, ನೀನು ಅವಳು ಮಲ್ಕೋ ಹೋಗಿ ಅಂತ ಎಲ್ಲ ಅವರಪ್ಪ ಹೇಳ್ತಾ ಇರ್ತಾರೆ. ನಾನ್ ಇದಕ್ಕೆ ಒಪ್ಪಲ್ಲ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆಗ ಅಪರ್ಣಗೆ ಅವ್ರ ಯಜಮಾನ್ರು ಶಾಕ್ ಕೊಡ್ತಾರೆ, ನೀನ್ ಎಲ್ಲದಕ್ಕೂ ಈ ತರ ಅಡ್ಡಿ ಹಾಕ್ತಾ ಇದ್ರೆ ನಾನೇ ನಿನ್ನ ಬಿಟ್ಬಿಡ್ಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅವಳಿಗೆ ತುಂಬಾ ಶಾಕ್ ಆಗೋಗುತ್ತೆ. ಆಗ ರುದ್ರಾಣಿ ಹೇಳ್ತಾ, ಯಾಕ್ ರಾಜ್ ನಿನ್ ವಿಚಾರಕ್ಕೆ ಅವರಿಬ್ರು ದೂರ ಆಗ್ಬೇಕಾ, ಹೋಗು ಒಳಗೋಗ್ ಮಲ್ಕೋ ಹೋಗು ಅಂತ ಕಳಿಸ್ತಾರೆ. ಆಗ ಕಾವ್ಯ ನಾನಂತೂ ಆ ರೂಮ್ ಒಳಗ್ ಹೋಗಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಯಾಕಮ್ಮ, ಅವರು ಪ್ರೀತಿಯಿಂದ ಕರೆದ್ರೆ ಮಾತ್ರ ನಾನು ಹೋಗೋದು, ಸುಮ್ ಸುಮ್ನೆ ಹಾಗೆ ಹೋಗಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಅವಾಗ ರಾಜ್ ಸರಿ ಬಾ, ನಾನೇ ಕರಿತಿದ್ದೀನಲ್ಲ ಅಂತ ಕರ್ಕೊಂಡ್ ಹೋಗ್ತಾನೆ. ಹೋಗು ಕಾವ್ಯ, ಮಗನೇ ಕರಿತಿದ್ದಾನಲ್ವಾ, ಹೋಗ್ರಿ ಅಂತ ಧಾನ್ಯಲಕ್ಷ್ಮಿ ಕಳಿಸ್ತಾಳೆ. ರುದ್ರಾಣಿ ಯೋಚನೆ ಮಾಡ್ತಾಳೆ, ಹೋ ಹೇಗೋ ನಾನು ಅನ್ಕೊಂಡಿರೋ ಕೆಲ್ಸ ಆಗ್ತಿದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ರಾಹುಲ್ ಬರ್ತಾ ಇರ್ತಾನೆ. ಅವಾಗ ಕಲ್ಯಾಣ್ ಕೇಳ್ತಾನೆ, ಆಯ್ತಾ ನೀನ್ ಹೋಗಿದ್ ಕೆಲ್ಸ, ಯಾವಾಗ ನಿನ್ ಮದ್ವೆ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಅವನಿಗೆ ತುಂಬಾ ಶಾಕ್ ಆಗುತ್ತೆ. ಏನ್ ಕಲ್ಯಾಣ್ ನನಗೆ ಆಟ ಆಡಿಸ್ತಿದ್ಯಾ, ಯಾರ್ ಮದ್ವೆ ಯಾರು ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಹಾ, ಸ್ವಪ್ನ ಹೊಡೋಗಿದ್ಲಲ್ಲ, ಬಂದಿದ್ದಾಳಂತೆ ಮನೆಗೆ ಅಂತ ಎಲ್ಲ ಹೇಳ್ತಾ ಇರ್ತಾನೆ ಕಲ್ಯಾಣ್. ಅವಳು ಬಂದ್ರೆ ನನಗೇನು ಅಂತ ಮಾತ್ನ ಡೈವರ್ಟ್ ಮಾಡ್ತಾ ಇರ್ತಾನೆ. ಈ ಕಡೆ ಕಾವ್ಯ ರಾಜ್ ರೂಮ್ ಒಳಗ್ ಬರ್ತಾ ಇರ್ತಾಳೆ. ಅವಳು ಹೊಸ್ಲಲ್ಲೇ ನಿಂತಿರ್ತಾಳೆ. ಆಗ ರಾಜ್ ಹೇಳಿರೋ ವಿಷಯನ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ನೀನ್ ಯಾವ್ದೇ ಕಾರಣಕ್ಕೂ ನನ್ ರೂಮ್ ಒಳಗ್ ಕಾಲು ಇಡೋ ಹೋಗಿಲ್ಲ ಅಂತ ಎಲ್ಲ ಹೇಳಿರೋನು ಈಗ ನನ್ನೇ ಕರ್ಕೊಂಡ್ ಹೋಗ್ತಿದಾರಲ್ಲ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಸರಿ ಬಾ ಒಳಗೆ ಅಂತ ರಾಜ್ ಒಳಗ್ ಕರ್ಕೊಂಡ್ ಬರ್ತಾನೆ. ಅವನು ಮಲ್ಕೊಳ್ಳೋದಿಕ್ಕೆ ಅಂತ ಹೋಗ್ತಾ ಇರ್ತಾನೆ. ಕಾವ್ಯನು ಸಹ ಹಾಗೆ ಸುಮ್ನೆ ಕುತ್ಕೊಳ್ಳೋಣ ಅಂತ ಹೋಗ್ತಿದ್ದ. ನೀನ್ ಎಲ್ಲಿಗ್ ಬರ್ತಿದ್ಯಾ, ನಾನ್ ಒಬ್ನೇ ಮಲ್ಕೋತೀನಿ, ನೀನ್ ಆ ಕಡೆ ಕುತ್ಕೋ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ನಾನೇನು ನಿಮ್ ಪಕ್ಕದಲ್ಲಿ ಮಲ್ಕೋಬೇಕು ಅಂತ ಆಸೆ ಏನಿಲ್ಲ, ನನ್ ಏನಿದ್ಯೋ ಅದ್ ನನ್ ಕೆಲ್ಸ ಮಾಡ್ಕೋತೀನಿ, ನೀವ್ ಆರಾಮಾಗೆ ಮಲ್ಕೊಳ್ಳಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆಗಲ್ಲ, ಹಾಗೆ ಬರ್ತಾ ಬರ್ತಾ ನೀನ್ ನನ್ ಪಕ್ಕದಲ್ಲೇ ಬಂದ್ ಮಲ್ಕೊಂಡ್ಬಿಟ್ರು ಮಲ್ಕೊಂಡ್ಬಿಡ್ತೀಯ ಅಂತ ರಾಜ್ ಹೇಳ್ತಾ ಇರ್ತಾನೆ. ಯಾವತ್ತಾದ್ರೂ ಸಕ್ಕರೆ ಉಪ್ಪು ಮಿಕ್ಸ್ ಆಗಿರೋದ್ ನೋಡಿದೀರಾ? ಭೂಮಿ ಚಂದ್ರ ಒಂದಾಗಿರೋದ್ ನೋಡಿದೀರಾ? ಅದೇ ತರನೇ ನಾನು ನೀವು ಆ ಕಡೆ ಮಲ್ಕೊಳ್ಳಿ, ನಾನು ಏನೋ ಒಂದು ಕಷ್ಟ ಬೀಳ್ಕೊಂತೀನಿ ಅಂತ ಹೇಳ್ತಾ ಇರ್ತಾಳೆ. ಹೋ ಹೌದಾ, ಸರಿ ಬಿಡು, ಆಯ್ತು ನೀನ್ ಕುತ್ಕೋ, ಆಯ್ತು ನೀನ್ ಏನಾದ್ರೂ ಮಾಡ್ಕೋ ಅಂತ ಮಲಗ್ತಾ ಇರ್ತಾನೆ. ಆಗ ತಾನೆ ಏನ್ ಮಾಡೋದು, ನನ್ ಸ್ಟೋರ್ ರೂಮಲ್ಲಿ ಇದ್ದಿದ್ಯಾ ಅಭ್ಯಾಸ ಆಗ್ಬಿಟ್ಟಿದ್ಯಲ್ಲ, ಹಾಗಾಗಿ ಏನ್ ಮಾಡಕ್ಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾ ಹೌದು, ಅವತ್ತು ಸ್ಟೋರ್ ರೂಮಲ್ಲಿ ಏನಾಯ್ತು ಹೇಳು ಅಂತ ರಾಜ್ ಕೇಳ್ತಾ ಇರ್ತಾನೆ. ಆ ಅನಾಹುತನ ಯಾಕ್ರಿ ಕೇಳ್ತೀರಾ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ನಾನೇನು ಹೇಳಲ್ಲ ಅಂದ್ಬಿಟ್ಟು ಕಾವ್ಯ ಮಲ್ಕೊಂಡಿರ್ತಾಳೆ.
ರಾಜ್ ಸಹ ಇವ್ ಬರೀ ಇದೇ ಆಯ್ತು ಅಂದ್ಬಿಟ್ಟು ಅವನು ಇನ್ನ ಮಲ್ಕೊಂಡ್ಬಿಡ್ತಾನೆ. ಈ ಕಡೆ ಅವ್ರ ಅಜ್ಜಿ ಅವ್ರ ತಾತ ಇಬ್ರು ಮಾತಾಡ್ತಾ ಇರ್ತಾರೆ. ಹೇಗೋ ನಾವ್ ಅನ್ಕೊಂಡಂಗೆ ಅವ್ರಿಬ್ರು ಒಂದಾದ್ರೆ ಅಷ್ಟೇ ಸಾಕಲ್ವಾ ಬಾವ ಅಂತ ಇಬ್ರು ಮಾತಾಡ್ತಾ ಇರ್ತಾರೆ. ಈ ಕಡೆ ಕಾವ್ಯ ಮಲ್ಕೊಂಡಿರ್ತಾಳೆ. ರಾಜ್ ಮಲ್ಕೊಂತ ಗೊರ್ಕೆ ಹೊಡಿತಾ ಇರ್ತಾನೆ. ಅದನ್ನ ಅವಳಿಗೆ ಕೇಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಏನು ಈ ಡಿಫೆಕ್ಟ್ಗೆ ಈ ಹ್ಯಾಬಿಟ್ ಬೇರೆ ಇದ್ಯಾ, ಮಲ್ಕೊಳ್ಳೋದ್ರಲ್ಲೂ ಗೊರ್ಕೆ ಹೊಡಿಯೋ ಸೌಂಡು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವನಿಗೆ ಎಚ್ಚರ ಇಲ್ದಿರಂಗೆ ತುಂಬಾ ತುಂಬಾ ನಿದ್ದೆಗೆ ಹೋಗ್ಬಿಟ್ ತುಂಬಾ ನಿದ್ದೆ ಮಾಡ್ತಾ ಇರ್ತಾನೆ. ಓ ಇವ್ರಿಗೇನಾದ್ರೂ ಮಾಡ್ಬೇಕಲ್ಲ, ಈ ಸೌಂಡ್ನ ತಡ್ಕೊಳಕ್ ಆಗ್ತಿಲ್ಲ ಅಂತ ಕಿವಿ ಎಲ್ಲ ಮುಚ್ಕೊಂತಾ ಇರ್ತಾಳೆ. ಏನಾದ್ರೂ ಮಾಡ್ಬೇಕು ಅಂತ ಕಾವ್ಯ ಸ್ಕೆಚ್ ಆಗ್ತಾ ಕೂತಿರ್ತಾಳೆ. ಈಗ ಕಾವ್ಯ ಮತ್ತೆ ರಾಜ್ ಇಬ್ರು ಒಂದಾಗಿರೋದ್ನ ನೋಡಿ ಅಪರ್ಣಗೆ ತುಂಬಾ ಬೇಜಾರಾಗ್ತಾ ಇದೆ. ಈ ಕಡೆ ನೋಡಿದ್ರೆ ಸ್ವಪ್ನ ರೆಡ್ ಹ್ಯಾಂಡೆಡ್ ಆಗಿ ಅಪ್ಪು ಕೈಗೆ ತಗ್ಲಾಕೊಂತಾಳ. ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.